So guys, ಇವತ್ತು ಸಿಂಪಲಾಗಿ ಬೇಳೆ ಸಾರು ಮಾಡ್ಕೊಳ್ಳೋಣ, ಹೇಗೆ ಅಂತ ತೋರಿಸ್ತೇನೆ ಬನ್ನಿ. ಸೊ ಇಲ್ಲಿ ಬೇಳೆಯನ್ನು ಇಟ್ಕೊಂಡಿದ್ದಾರೆ, ಅರ್ಧ ಪಾವು ಬೇಳೆ. ಸೊ ಇದಕ್ಕೆ ಬೇಳೆನ ನೀಟಾಗಿ ತೊಳ್ಕೊಬೇಕು, ನೀಟಾಗಿ ವಾಶ್ ಮಾಡ್ಕೋಬೇಕು ಬೇಳೆನ. ಸೊ ಬೇಳೆನ ವಾಶ್ ಮಾಡಿಕೊಂಡು ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿ ಸೂಪರಾಗಿ ಬರುತ್ತೆ ಸಾಂಬಾರು. ಇಲ್ಲಿ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಈ ಸಾಂಬಾರು. ಸೊ ನೋಡಿ, ಅರಿಶಿನ ಹಾಕ್ಕೊಂಡು ಮತ್ತೆ ಇವಾಗ ನಾವು ಕುಗ್ಸೋಕೆ ಇಟ್ಕೊಳ್ಳೋಣ. ನೋಡಿ, ಕುಗ್ಸೋಕೆ ಇಟ್ಟಿದ್ದೀನಿ ಇವಾಗ. ಕುಗ್ಸೋಕ್ಕೆ ಅದು 1-2 ವಿಷಲ್ ಆದಮೇಲೆ ಓಪನ್ ಮಾಡಬೇಕು. ಸೊ ನೋಡಿ, ಈ ಥರ ಆಗಿದೆ, ಈ ಥರ ಅದ್ರಲ್ಲಿ ಬಂದಿದೆ ನೋಡಿ, ನಿಮಗೆ ತೋರಿಸ್ತಿರ್ಬೋದು ನೋಡಿ. ಈಗ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಿದ್ದೀವಿ. ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿನ ಹಾಕೋಬೇಕು, ಹುಣಸೆ ಹುಳಿ ಬಿಟ್ಕೋಬೇಕು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಅದೇ ಅಮ್ಮ ಅವತ್ತೊಂದು ಟ್ರಿಕ್ ಹೇಳ್ಕೊಟ್ಟಿದ್ರು ನೋಡಿ, ಅದು ಯೂಸ್ ಮಾಡಿ. ಸೊ ಇದಕ್ಕೆ ಇವಾಗ ಕರ್ಬೇವಿನ ಸೊಪ್ಪು ಮೇಲೆ ಗಾರ್ನಿಷ್ ಮಾಡೋಕ್ಕೆ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋಬೇಕು. ಸೊ ಇಲ್ಲಿ ಒಗ್ಗರಣೆ ಕೊಟ್ಕೋತಾ ಇದ್ದೀವಿ. ಒಗ್ಗರಣೆ ಮಾಮೂಲಿ ಕೊಟ್ಕೊಂಡು ಸಾಂಬಾರ್ಗೆ ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ ನೋಡಿ. ಒಗ್ಗರಣೆಗೆ ಏನೇನು ಯೂಸ್ ಮಾಡ್ತೀವಿ ಅವೆಲ್ಲ ಹಾಕ್ಕೊಂಡು ನಾವೀಗ ಒಗ್ಗರಣೆ ಕೊಟ್ಕೋತಿದ್ದೀವಿ ಸಾಂಬಾರಿಗೆ. ನೋಡಿ, ಸಾಂಬಾರು ಫೈನಲಿ ಆಯಿತು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಸಾಂಬಾರು. ಇದಕ್ಕೆ ಉಪ್ಪಿನಕಾಯಿ ಅಮ್ಮ ಮನೆಯಲ್ಲೇ ಮಾಡಿದ್ದಾರೆ ಉಪ್ಪಿನಕಾಯಿ. ಸೊ ಅದು ನೆಂಚ್ಕೊ ಊಟ ಮಾಡ್ತಿದ್ರೆ ಯಬ್ಬಾ, ಸೂಪರ್ ಊಟ ಅಂತಲೇ ಹೇಳ್ಬೋದು. Thank you for watching guys, bye. ಸಿಗುವ ಮುಂದಿನ ವೀಡಿಯೋದಲ್ಲಿ.